ಹಬ್ಬದೊಳಗೆ ನಾವು ವೆರೈಟಿ ವೆರೈಟಿ ತಿನಿಸುಗಳನ್ನು ಮಾಡಿರ್ತೇವೆ ರೀ. ಅದ್ರೊಳಗೆ ಎಲ್ಲಕ್ಕಿಂತ ಜಾಸ್ತಿ ಇಷ್ಟಪಟ್ಟು ತಿನ್ನೋದಂದ್ರೆ ಈ ಚಕ್ಲಿ ನೋಡ್ರಿ. ಸಣ್ಣವರಿಂದ ಹಿಡಿದು ದೊಡ್ಡೋರ ತನಕ ಎಲ್ಲರೂ ಬರೀ ಚಕ್ಲಿನ ಕೇಳ್ತಿರ್ತಾರೆ. ಮತ್ತು ಚಕ್ಲಿ ಖಾಲಿ ಆದಮೇಲೆ ಉಳ್ದಿದ್ದ ಐಟಮ್ನ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ಚಕ್ಲಿ ಟೇಸ್ಟ ಹಂಗಿರ್ತೈತ್ರಿ. ಕುರುಮ್ ಕುರುಮ್ ಅಂಥೇಳಿ ತಿಂತಾಯಿದ್ರೆ ಎಷ್ಟು ತಿಂದ್ರೂ ಸಾಕಾಗೋದೇ ಇಲ್ಲ. ಈ ಚಕ್ಲಿ ನಿಮಗೂ ಭಾಳ ಇಷ್ಟ ಆಗ್ತಾವಂದ್ರೆ ತಡ ಮಾಡೋದು ಬ್ಯಾಡ್ರಿ. ಇವತ್ತು ನಮ್ಮ ಕಿಚನ್ ಒಳಗೆ ಇನ್ಸ್ಟಂಟಾಗಿ ಚಕ್ಲಿ ಯಾವ ರೀತಿ ಮಾಡೋದು ಅಂಥೇಳಿ ನೋಡ್ತಾ ಹೋಗೋಣಂತ ಬರ್ರಿ. ಅಕ್ಕಿ ಹಿಟ್ಟೊಂದಿದ್ರೆ ಸಾಕ್ರಿ, ಉಳ್ದಿದ್ದು ಅದಕ್ಕೆ ಹಾಕ್ಲಿಕ್ಕೆ ಏನೇನು ಸಾಮಗ್ರಿ ಬೇಕಲ್ಲ ಅದನ್ನ ರೆಡಿ ಮಾಡ್ಕೊಳ್ಳೋಣ ಅಂತ. ಒಂದು ಕಪ್ ಆಗುವಷ್ಟು ಪುಟಾಣಿ ಅಂದ್ರೆ ಹುರ್ಗಡ್ಲೆ ತೊಗೊಂಡೇನ್ರಿ. ಇವನ್ನ ಸರಿಯಾಗಿ ಬಿಸಿ ಮಾಡ್ಕೊಳ್ಳೋಣಂತ. ಲೋ ಫ್ಲೇಮ ಇರಲಿ ರೀ, ಜಾಸ್ತಿ ಹುರಿಬಾರ್ದು ಇವನ್ನ. ಒಂದು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕ್ರಿ. ಕೈಯೊಳಗೆ ಹಿಡಿದು ನೋಡ್ರಿ, ಸ್ವಲ್ಪ ಬಿಸಿ ಹತ್ತಾತವಂದ್ರೆ ಸಾಕು. ಹುರಿದಾದ್ಮೇಲೆ ಒಂದು ಪ್ಲೇಟಿಗೆ ಹಾಕಿಟ್ಕೊಳ್ಳೋಣ್ರಿ, ಆರ್ತಾ ಇರಲಿ ಅವು. ಮತ್ತು ಒಂದು ಕಪ್ ಆಗುವಷ್ಟು ಮೀಡಿಯಮ್ ಅವಲಕ್ಕಿನ ತೊಗೊಂಡೇನ್ರಿ. ಇವನು ಹಂಗೆ ಒಂದು ನಿಮಿಷದ ತನಕ ಸ್ವಲ್ಪ ಬಿಸಿ ಮಾಡ್ಕೊಳ್ರಿ. ಮತ್ತು ಚಕ್ಲಿಗೆ ಒಂದು ಒಳ್ಳೆ ಪರಿಮಳ ಬೇಕು, ಘಮ ಘಮ ಅನ್ಬೇಕು ಅಂದ್ರೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲೇ ಕಾಳು ಮೆಣಸನ್ನು ತೊಗೊಂಡೇನ್ರಿ. ಮತ್ತು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹವೀಜ ಅಂದ್ರೆ ಕೊತ್ತಂಬರಿ ಕಾಳು ಮತ್ತು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಹುರ್ಕೊಂಡೇನ್ರಿ. ಚಕ್ಲಿಗೆ ನಾವು ಒಣ ಖಾರದ ಪುಡಿ ಅಂತೂ ಹಾಕಿ ಹಾಕ್ತೇವ್ರಿ. ಅದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಹಾಕೋದ್ರಿಂದ ಒಂದು ಒಳ್ಳೆ ಘಮ ಘಮ ಬರ್ತೈತ್ರಿ. ಅದಕ್ಕೆ ತಿನ್ನುವಾಗ ಗೊತ್ತಾಗ್ತೈತಿ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸ್ತೈತಿ. ಅದಕ್ಕಾಗಿ ತಪ್ಪದ ಆ್ಯಡ್ ಮಾಡಿರಿ. ಇದೆಲ್ಲ ಕಂಪ್ಲೀಟಾಗಿ ಕೂಲ್ ಆಗಲಿ ರೀ. ಅಲ್ಲಿ ತನಕ ನಾವು ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ ಅಂತ. ಈ ಅಕ್ಕಿ ಹಿಟ್ಟನ್ನು ನಾನು ಯಾವ ರೀತಿ ಮಾಡ್ಕೊಂಡೇನಿ ಅಂದ್ರೆ ಅಕ್ಕಿನ ತೊಳೆದು ನೆರಳೊಳಗೆ ಒಣಗಿಸಿ ಗಿರಣಿಯೊಳಗೆ ಹಿಟ್ಟು ಮಾಡಿಸ್ಕೊಂಡು ಬಂದಿದ್ದೈತ್ರಿ. ನಾನಿಲ್ಲೇ ಟೋಟಲ್ ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡೇನಿ ರೀ. ಅಂದ್ರೆ ಮೂರು ಕಪ್ ಅಕ್ಕಿ ಹಿಟ್ಟಿಗೆ ಒಂದು ಕಪ್ ಆಗುವಷ್ಟು ಪುಟಾಣಿ ಮತ್ತು ಒಂದು ಕಪ್ ಆಗುವಷ್ಟು ಅವಲಕ್ಕಿನ ತೊಗೊಂಡೇನಿ. ಇದು ಕರೆಕ್ಟ್ ಮೆಜರ್ಮೆಂಟ್ ಐತ್ರಿ. ಇದರಿಂದ ಸೂಪರ್ ಕ್ರಿಸ್ಪಿ ಚಕ್ಲಿ ರೆಡಿ ಆಗ್ತಾವ. ಚಕ್ಲಿ ಮಾಡುವಾಗ ಮೆಜರ್ಮೆಂಟನ್ನು ಕರೆಕ್ಟಾಗಿ ನೋಡ್ಕೋಬೇಕಾಗ್ತೈತ್ರಿ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕ್ರಿಸ್ಪಿ ಆಗೋದಿಲ್ಲ ಚಕ್ಲಿ. ಮತ್ತು ಚಕ್ಲಿ ಕ್ರಿಸ್ಪಿ ಆಗಿಲ್ಲ ಅಂದ್ರೆ ತಿನ್ನಕ್ಕಂತೂ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಅದಕ್ಕಾಗಿ ಎಲ್ಲ ಸಾಮಗ್ರಿನೂ ಅಳತಿ ಮಾಡ್ಕೊಂಡು ಹಾಕ್ಕೋಬೇಕಾಗ್ತೈತಿ. ಈಗ ಅಕ್ಕಿ ಹಿಟ್ಟಿಗೆ ನಾನು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕುಕ್ಕಿಂಗ್ ಆಯಿಲ್ನ ಬಿಸಿ ಮಾಡಿ ಹಾಕೇನ್ರಿ. ಪೂರಾ ಬಿಸಿ ಮಾಡ್ಕೊಂಡು ಹಾಕ್ಕೋಬೇಕಾಗ್ತೈತಿ.
ಈಗ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಖಾರದ ಪುಡಿನ ಆ್ಯಡ್ ಮಾಡೇನ್ರಿ. ಖಾರದ ಪುಡಿ ಕಲರ್ ಚಲೋ ಐತ್ರಿ, ಸಪ್ಪ ಐತಿ ಖಾರ, ಅದಕ್ಕಾಗಿ ಇಲ್ಲಿ ಎರಡು ಸ್ಪೂನಷ್ಟು ತೊಗೊಂಡೇನಿ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಿಂಗು ಮತ್ತು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಆ್ಯಡ್ ಮಾಡಿ ಒಂದು ಸಲ ಸರಿಯಾಗಿ ಮಿಕ್ಸ್ ಮಾಡ್ಕೊಳತೇನಿಲ್ಲೇ. ಇಂಗು ಹಾಕೋದ್ರಿಂದ ಫ್ಲೇವರ್ ಚಲೋ ಬರ್ತೈತ್ರಿ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಇವಾಗ ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ ಅಂತ. ಮತ್ತು ನಾವು ಪುಟಾಣಿ ಅವಲಕ್ಕಿ ಏನು ಹುರಿದಿಟ್ಟಿದ್ವಲ್ಲ, ಇದು ಕಂಪ್ಲೀಟಾಗಿ ಕೂಲ್ ಆಗೈತ್ರಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಎಲ್ಲನೂ. ಗ್ರೈಂಡ್ ಮಾಡಿ ಆದಮೇಲೆ ಮತ್ತೆ ಇದನ್ನು ನಾನು ಸಾಣಿಸ್ಕೊಂಡು ತೊಗೊಂಡೇನಿ ರೀ. ಒಂದೊಂದು ಗಂಟೆ ಥರ ಅದು ಉಳ್ದಿರ್ತಾವ, ಅದಕ್ಕಾಗಿ ಒಂದು ಸಲ ಸಾಣಿಸ್ಕೊಂಡು ತೊಗೊಂಡ್ಬಿಡ್ಬೇಕು. ಈಗ ಈ ಎರಡೂ ಹಿಟ್ಟುಗಳನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗ್ತೈತ್ರಿ. ಈವನ್ ಆಗಿ ಎಲ್ಲ ಕಡೆ ಮಿಕ್ಸ್ ಆಗೈತಿ ಅಂದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ನಾದ್ಕೊಳ್ಳೋಣಂತ ಹಿಟ್ಟನ್ನು. ನಾನಿಲ್ಲೇ ನಾರ್ಮಲ್ ವಾಟ್ರ್ ಯೂಸ್ ಮಾಡೇನ್ರಿ, ಬಿಸಿ ನೀರೇನು ತೊಗೊಂಡಿಲ್ಲ. ಅಕ್ಕಿ ಹಿಟ್ಟಾಗಿರೋದ್ರಿಂದ ನೀರನ್ನು ಜಾಸ್ತಿ ತಗೋತೈತ್ರಿ, ಅದಕ್ಕಾಗಿ ಸರಿಯಾಗಿ ಇದನ್ನು ಕಲಿಸ್ತಾ ಮೆತ್ತಗೆ ಹಿಟ್ಟನ್ನು ನಾದಿಟ್ಕೊಳ್ಳೋಣಂತ. ಹಿಟ್ಟನ್ನು ಭಾಳ ಮೆತ್ತಗೆ ಮಾಡ್ಕೊಳ್ಳೋದು ಬ್ಯಾಡ್ರಿ, ಹಂಗಂಥೇಳಿ ಭಾಳ ಗಟ್ಟಿನೂ ಮಾಡ್ಕೊಳ್ಳೋದು ಬೇಡ, ಇಲ್ಲಂದ್ರೆ ಚಕ್ಲಿ ಮಾಡುವಾಗ ಒತ್ತುವಾಗ ಭಾಳ ಕಷ್ಟಪಡಬೇಕಾಗ್ತೈತಿ. ಅದಕ್ಕೆ ನಾರ್ಮಲ್ ಆಗಿರಲಿ. ಈಗ ಚಕ್ಲಿ ಒರಳೊಳಗೆ ಈ ಪ್ಲೇಟನ್ನು ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ. ಚಕ್ಲಿನ ಒತ್ತೋಕ್ಕಿಂತ ಮುಂಚೆ ಈ ಕಡೆ ಆಯಿಲ್ನ ಬಿಸಿ ಮಾಡಲಿಕ್ಕೆ ಇಟ್ಕೊಳ್ಳೋಣ ಅಂತ. ಒಂದು ಕಡಾಯಿ ಒಳಗೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕೇನ್ರಿ. ಮತ್ತು ಇದು ಸರಿಯಾಗಿ ಬಿಸಿ ಆಗಬೇಕು, ಅಲ್ಲಿ ತನಕ ನಾವು ಚಕ್ಲಿನ ರೆಡಿ ಮಾಡ್ಕೊಳ್ಳೋಣ ಅಂತ. ಒಂದು ಸಲ ಚಕ್ಲಿ ಒರಳೊಳಗೆ ಹಾಕಕ್ಕೆ ಎಷ್ಟು ಹಿಟ್ಟು ಬೇಕಲ್ಲ ಅಷ್ಟು ಹಿಟ್ಟನ್ನು ತಗೊಂಡು ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ನೀರನ್ನು ಆ್ಯಡ್ ಮಾಡೇನ್ರಿ. ನೀರು ಹಾಕಿ ಒಂದು ಸಲ ಮೆತ್ತಗೆ ಕಲಸ್ಕೊಳ್ಳೋಣ. ಇದನ್ನ ಕಲಸ್ಕೊಂಡು ಆಮೇಲೆ ಚಕ್ಲಿ ಒಳಗೆ ಹಾಕೋಣಂತ. ಅಕ್ಕಿ ಹಿಟ್ಟಾಗಿರೋದ್ರಿಂದ ಇದನ್ನು ನಾದಿ ಹಿಟ್ಟಾದಮೇಲೆ ಸ್ವಲ್ಪ ಹೊತ್ತು ತನಕ ಮತ್ತು ಉದುರು ಉದುರು ಆದಂಗೆ ಆಗ್ತೈತಿ, ಅದಕ್ಕಾಗಿ ಈ ಪ್ರೊಸೀಜರ್ ಮಾಡೋದ್ರಿ. ಸ್ವಲ್ಪ ಚಕ್ಲಿ ಮಾಡೋದಿದ್ರೆ ಒಂದೇ ಸಲ ಮೆತ್ತಗೆ ಮಾಡ್ಕೊಂಡು ಇಟ್ಕೋಬೋದು. ಇದು ಸ್ವಲ್ಪ ಪ್ರಮಾಣ ಜಾಸ್ತಿ ಐತ್ರಿ, ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ನಾನಿಲ್ಲೇ ಮೆತ್ತಗೆ ಮಾಡ್ಕೊಳತ್ತೀನಿ. ಹಬ್ಬಕ್ಕಂಥೇಳಿ ಚಕ್ಲಿ ಮಾಡುವಾಗ ನಾವು ಪ್ರೀ ಪ್ಲ್ಯಾನ್ ಮಾಡಿ ಇಟ್ಕೊಂಡಿರ್ತೀವಿ ಮತ್ತು ಅಕ್ಕಿ ಜೊತೆಗೆ ಉಳಿದಿದ್ದೆಲ್ಲ ಸಾಮಗ್ರಿನ ಹುರಿದು ಹಿಟ್ಟು ಮಾಡಿಸ್ಕೊಂಡು ಬಂದು ಇಟ್ಕೊಂಡಿರ್ತೀವಿ. ಆದ್ರೆ ಉಳ್ದಿದ್ದ ಟೈಮ್ ಒಳಗೆ ಇನ್ಸ್ಟಂಟಾಗಿ ಚಕ್ಲಿ ಬೇಕು ಅಂದ್ರೆ ಈ ಅಕ್ಕಿ ಹಿಟ್ಟೊಂದಿದ್ರೆ ಸಾಕ್ರಿ, ಉಳ್ದಿದ್ದೆಲ್ಲ ಸಾಮಗ್ರಿನ ಮನೆಯೊಳಗಿರುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಈ ರೀತಿ ಇನ್ಸ್ಟಂಟಾಗಿ ಚಕ್ಲಿನ ಮಾಡ್ಕೋಬೋದು. ಇವು ಭಾಳ ಟೇಸ್ಟಿ ಆಗ್ತಾವ ಮತ್ತು ಭಾಳ ಕ್ರಿಸ್ಪಿಯಾಗಿ ಬರ್ತಾವ.
ಈ ಚಕ್ಲಿ ಯಾವ ಥರ ಸ್ನ್ಯಾಕ್ಸ್ ಅಂದ್ರೆ ಇದು ಉಳಿದಿದ್ದೆಲ್ಲ ಸ್ನ್ಯಾಕ್ಸ್ಗಿಂತ ಸ್ವಲ್ಪ ಡಿಫ್ರೆಂಟ್ ಅಂತ ಹೇಳ್ಬೋದು. ಯಾಕಂದ್ರೆ ಈ ಚಕ್ಲಿ ನಮ್ಮ ಶರೀರದ ಪಂಚೇಂದ್ರಿಯಗಳಿಗೂ ಕೆಲಸ ಕೊಡ್ತೈತಂತ. ಅದು ಯಾವ ರೀತಿ ಅಂದ್ರೆ ಶಾಲಿಗೆ ಹೋಗುವಂಥ ಮಕ್ಕಳಿಗೆ ಕೇಳಬೇಕ್ರಿ, ಯಾಕಂದ್ರೆ ಈ ಸ್ಟೋರಿನೂ ಅವರೇ ಹೇಳಿದ್ದು ನನ್ಗೆ. ಅದು ಹೆಂಗೆ ಅಂದ್ರೆ ಪಂಚೇಂದ್ರಿಯಗಳಂದ್ರೆ ಕಣ್ಣು, ಮೂಗು, ನಾಲಿಗೆ, ಕಿವಿ ಮತ್ತು ಚರ್ಮ, ಈ ಐದು ಬರ್ತಾವ್ರಿ. ಮೊದಲನೇದಾಗಿ ಕಣ್ಣಿಂದ ನೋಡ್ತೀವಿ, ನೋಡಕ್ಕೆ ಭಾಳ ಚಂದ ಇರ್ತಾವ್ರಿ ಚಕ್ಲಿ ಶೇಪ್ ರೌಂಡ್ ರೌಂಡಾಗಿ, ಅದಕ್ಕಾಗಿ. ಮತ್ತು ಎರಡನೇದಾಗಿ ಇದ್ರ ಪರಿಮಳ ಭಾಳ ಚಲೋ ಬರ್ತೈತಿ, ಇದರಿಂದ ಮೂಗಿಗೂ ಕೆಲಸ ಕೊಟ್ಟಂಗಾಯ್ತು. ಮೂರನೇದಾಗಿ ಇವು ತಿನ್ನಕ್ಕೆ ಭಾಳ ಟೇಸ್ಟಿ ಇರ್ತಾವ್ರಿ, ಇದರಿಂದ ನಾಲ್ಗಿಗೂ ಗೊತ್ತಾಗ್ತೈತಿ. ನಾಲ್ಕನೇದಾಗಿ ತಿನ್ನುವಾಗ ಕ್ರುಮ್ ಕ್ರುಮ್ ಅಂತೇಳಿ ಶಬ್ದ ಬರ್ತೈತಿ, ಇದರಿಂದ ಕಿವಿಗೂ ಗೊತ್ತಾಗ್ತೈತಿ. ಮತ್ತು ಫೈನಲಿ ಐದನೇದಾಗಿ ಇದನ್ನು ಕೈ ಒಳಗೆ ಹಿಡ್ಕೊಂಡಾಗ ಇದ್ರ ಮೇಲೆ ಮುಳ್ಳು ಮುಳ್ಳು ಇರ್ತೈತಲ್ಲ, ಇದರಿಂದ ಚರ್ಮಕ್ಕೂ ಗೊತ್ತಾಗ್ತೈತಿ. ಚಕ್ಲಿ ಮಾಡೋ ತನಕ ಪಂಚೇಂದ್ರಿಯಗಳನ್ನ ನೆನಪು ಮಾಡ್ಕೊಂಡಂಗೆ ಆಯ್ತು ರೀ. ಓಕೆ, ಈಗ ಚಕ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ ನಾನು. ಚಕ್ಲಿನ ಪ್ಲೇಟ್ ಮೇಲೆ ಮಾಡ್ಕೊಳ್ಳೋಕ್ಕಿಂತ ಈ ರೀತಿ ಒಂದು ಪೇಪರ್ ಅಥವಾ ಬಟ್ಟೆ ಮೇಲೆ ಮಾಡ್ಕೊಂಡ್ರೆ ಹಾಕುವಾಗ ಈಸಿ ಆಗಿಬಿಡ್ತೈತ್ರಿ. ಈ ರೀತಿ ಆರಾಮಾಗಿ ಅವನ್ನ ಎಬ್ಬಿಸಿ ಆಯಿಲ್ ಒಳಗೆ ಹಾಕಿಬಿಡ್ಬೋದು. ಇಲ್ಲಂದ್ರೆ ಪ್ಲೇಟಿಂದ ಎತ್ತುವಾಗ ಚಕ್ಲಿ ಕಟ್ಟಾಗುವಂಥ ಚಾನ್ಸಸ್ ಇರ್ತೈತಿ. ಅದಕ್ಕಾಗಿ ಆದಷ್ಟು ಈ ರೀತಿ ಪೇಪರ್ ಒಳಗನೆ ಮಾಡ್ಕೊಂಡ್ಬಿಡ್ರಿ. ಚಕ್ಲಿ ಹಾಕುವಾಗ ಆಯಿಲ್ ಸರಿಯಾಗಿ ಬಿಸಿಯಾಗಿರ್ಬೇಕ್ರಿ, ಆದ್ರೆ ಭಾಳ ಹೊಗೆ ಆಡುವಂಗೆ ಬಿಸಿ ಆಗೋದು ಬೇಡ. ಈಗ ಎಲ್ಲ ಚಕ್ಲಿನೂ ಇಲ್ಲೇ ಫ್ರೈ ಮಾಡ್ತಾ ಹೋಗೋಣಂತ. ಈ ಚಕ್ಲಿ ಪೂರ್ತಿ ಫ್ರೈ ಆಗಲಿಕ್ಕೆ ಒಂದು ಎರಡರಿಂದ ಮೂರು ನಿಮಿಷ ಟೈಮ್ ತಗೋತೈತ್ರಿ. ಎಲ್ಲ ಗುಳ್ಳಿ ಬರತ್ತಾವಲ್ಲ ಮೇಲೆ ಅವೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಆಗಬೇಕು, ಆವಾಗ ಚಕ್ಲಿ ಸರಿಯಾಗಿ ಫ್ರೈ ಆಗೈತೆ ಅಂತ ಅರ್ಥ. ಈ ಚಕ್ಲಿ ಭಾಳ ಕ್ರಂಚಿ ಆಗ್ಯಾವ್ರಿ, ಅದಕ್ಕೆ ಒಂದೊಂದು ಫ್ರೈ ಮಾಡುವಾಗ ಕಟ್ಟಾಗ್ಯಾವ. It's okay, no problem. ತಿನ್ನಕ್ಕಂತೂ ಭಾಳ ಟೇಸ್ಟಿ ಆಗ್ಯಾವ. ಈಗ ನೆಕ್ಸ್ಟ್ ಬ್ಯಾಚ್ ಚಕ್ಲಿನ ರೆಡಿ ಮಾಡತ್ತೀನಿ ರೀ. ಇವು ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ಗೆ ಮಾಡ್ಕೊಳತ್ತೀನಿ. ಈ ಚಕ್ಲಿನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಿರ್ತಾರೆ ರೀ. ಕೆಲವೊಬ್ರು ಸಣ್ಣ ಸಣ್ಣ ಸೈಜಿಗೆ ಮಾಡ್ಕೊಂಡ್ರೆ, ಕೆಲವೊಬ್ಬರು ದೊಡ್ಡ ದೊಡ್ಡ ಸೈಜ್ಗೆ ಮಾಡ್ತಿರ್ತಾರೆ. ಮತ್ತು ಕೆಲವೊಬ್ಬರು ಈ ಥರ ರೌಂಡ್ ಶೇಪ್ ಮಾಡೋದಿಲ್ಲ, ಹಂಗೆ ಆಯಿಲ್ ಒಳಗೆ ಡೈರೆಕ್ಟಾಗಿ ಉದ್ದುದ್ದಕ್ಕೆ ಹಾಕ್ಕೊಂಡು ಬಿಟ್ಟಿರ್ತಾರೆ. ಚಕ್ಲಿ ಯಾವುದೇ ರೀತಿ ಇರಲಿ, ತಿನ್ನಕ್ಕೆ ಮಾತ್ರ ಟೇಸ್ಟಿಯಾಗಿರಬೇಕು, ಅಷ್ಟು ಸಾಕು. ನಾವು ಈ ಚಕ್ಲಿ ಒಳಗೆ ಬ್ಯಾಡಗಿ ಮೆಣಸಿನ್ಕಾಯ್ದು ಖಾರದ ಪುಡಿ ಹಾಕಿರೋದ್ರಿಂದ ಕಲರು ಸ್ವಲ್ಪ ಡಾರ್ಕಾಗಿ ಚಲೋ ಕಾಣತ್ತಾವ್ರಿ. ನಾನು ಟೋಟಲ್ ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಿದ್ದೆ ರೀ. ಅದರಿಂದ ಇಲ್ಲಿ ಒಂದೂವರೆ ಕೆ ಜಿ ಆಗುವಷ್ಟು ಚಕ್ಲಿ ರೆಡಿ ಆಗ್ಯಾವ. ಮತ್ತು ಈ ಚಕ್ಲಿನ ಸರಿಯಾಗಿ ಏರ್ ಟೈಟ್ ಕಂಟೈನರ್ ಒಳಗೆ ಸ್ಟೋರ್ ಮಾಡಿಟ್ರೆ ಒಂದು ತಿಂಗಳವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು ರೀ.
I hope ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ. ವಿಡಿಯೋನ ಎಂಡ್ವರೆಗೂ ನೋಡಿದ್ದಕ್ಕೆ thank you so much.